ತನುವರಿಯದ ನೋವಿಲ್ಲ, ಮನವರಿಯದ ತಾಪವಿಲ್ಲ ಎಂಬುದು ಒಂದು ಸುಂದರವಾದ ಕನ್ನಡ ಗಾದೆ. ಇದರ ಅರ್ಥವನ್ನು ನಾವು ಎರಡು ಭಾಗಗಳಾಗಿ ವಿಂಗಡಿಸಿ ಅರ್ಥ ಮಾಡಿಕೊಳ್ಳಬಹುದು. ತನುವರಿಯದ ನೋವಿಲ್ಲ, ಇದು ಶಾರೀರಿಕ ನೋವಿನ ಬಗ್ಗೆ ಹೇಳುತ್ತದೆ. ನಮ್ಮ ದೇಹಕ್ಕೆ ಯಾವುದಾದರೂ ಗಾಯವಾದರೆ ಅಥವಾ ಅನಾರೋಗ್ಯ ಉಂಟಾದರೆ ಆ ನೋವನ್ನು ನಾವು ನೇರವಾಗಿ ಅನುಭವಿಸುತ್ತೇವೆ. ಕೈಗೆ ಪೆಟ್ಟಾದರೆ, ಕಾಲು ನೋವಾದರೆ, ಜ್ವರ ಬಂದರೆ ಈ ಎಲ್ಲ ನೋವುಗಳು ನಮ್ಮ ದೇಹಕ್ಕೆ ತಿಳಿದಿರುತ್ತದೆ. ಅಂದರೆ ದೇಹವು ಅನುಭವಿಸಿದ ನೋವು ದೇಹಕ್ಕೆ ಮಾತ್ರ ಗೊತ್ತು, ಬೇರೆಯವರಿಗೆ ಅದನ್ನು ಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಮನವರಿಯದ ತಾಪವಿಲ್ಲ, ಇದು ಮಾನಸಿಕ ನೋವು ಅಥವಾ ದುಃಖದ ಬಗ್ಗೆ ಹೇಳುತ್ತದೆ. ನಮ್ಮ ಮನಸ್ಸಿಗೆ ಯಾವುದಾದರೂ ನೋವಾದರೆ, ದುಃಖವಾದರೆ ಆ ತಾಪವನ್ನು ನಮ್ಮ ಮನಸ್ಸು ಮಾತ್ರ ಅರಿಯುತ್ತದೆ. ಸಂಬಂಧಗಳಲ್ಲಿ ನೋವು, ವೈಫಲ್ಯ, ಕಷ್ಟಗಳು ಇಂತಹ ಭಾವನಾತ್ಮಕ ನೋವುಗಳು ಒಳಗೊಳಗೆ ಕಾಡುತ್ತವೆ. ಈ ತಾಪ ನಮ್ಮ ಮನಸ್ಸಿಗೆ ಮಾತ್ರ ಗೊತ್ತು, ಅದನ್ನು ಹೊರಗಿನವರಿಗೆ ಸಂಪೂರ್ಣವಾಗಿ ವಿವರಿಸಲು ಅಥವಾ ಅರ್ಥಮಾಡಿಸಲು ಸಾಧ್ಯವಿಲ್ಲ. ಒಟ್ಟಾರೆಯಾಗಿ ಈ ಗಾದೆಯು ಹೇಳುವ ಮುಖ್ಯ ವಿಷಯವೇನೆಂದರೆ, ಯಾವುದೇ ನೋವಾಗಲಿ, ಅದು ಶಾರೀರಿಕವಾಗಲಿ ಅಥವಾ ಮಾನಸಿಕವಾಗಲಿ, ಅದರ ನಿಜವಾದ ತೀವ್ರತೆ ಮತ್ತು ಆಳವನ್ನು ಅನುಭವಿಸುವ ವ್ಯಕ್ತಿಗೆ ಮಾತ್ರ ತಿಳಿಯುತ್ತದೆ. ಇನ್ನೊಬ್ಬರಿಗೆ ಅದನ್ನು ಪೂರ್ಣವಾಗಿ ಅರ್ಥಮಾಡಿಕೊಳ್ಳಲು ಸಾಧ್ಯವಿಲ್ಲ. ಆದ್ದರಿಂದ ಇನ್ನೊಬ್ಬರ ನೋವನ್ನು ನಾವು ಲಘುವಾಗಿ ಪರಿಗಣಿಸಬಾರದು, ಏಕೆಂದರೆ ಅದರ ನಿಜವಾದ ತಾಪ ನಮಗೆ ಗೊತ್ತಿರುವುದಿಲ್ಲ.